ಗೌರ್ಮೆಂಟ್ ಎಂಪ್ಲಾಯಿ, ಆಮೇಲೆ ಅವ್ರು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಮೈನರ್ಸ್ ಇದ್ರು ಅಂತ ಅವ್ರು.
ಹಾಂ, ರಿಜೆಕ್ಷನ್ ಆಗಿರೋ ಒಂದು ಎರಡು ಎರಡು ಕೊಡಿ. ರಿಜೆಕ್ಟ್ ಆಗಿರೋಂಥ ಎರಡು ಕೊಡಿ, ರೀಸನಿಂಗ್ ನೋಡೋಣ. ಅಂದರೆ ಬರೀ ನೂರ ಮೂವತ್ತೊಂಬತ್ತು ಮಾತ್ರ ಅಷ್ಟೇ ಒಳ್ಳೇದು.
ಅಮ್ಮ, ರಿಜೆಕ್ಷನ್ ಫೈಲ್ಸ್ ಅಲ್ಲಿದ್ದಾವೆ ನೋಡಿ.
ಕೋಟಿ ಹದಿನಾಲ್ಕು ಸಾವಿರ ಏಳ್ನೂರ ಅರವತ್ತೇಳಕ್ಕೆ ನೂರ ಮೂವತ್ತೊಂಬತ್ತು ಅಷ್ಟೇ, ಮಿಕ್ಕಿದೆಲ್ಲ ಫೇಕು.
ಬೇಕಂತಲ್ಲ ಸರ್, ಅದು ಗೌರ್ಮೆಂಟ್ ಸುತ್ತೋಲೆ ಪ್ರಕಾರ ಅದು ಅನ್ವಯಿಸಲ್ಲ ಅಂತ ಸರ್.
ಅದು ಹೆಂಗೆ ಅವರು ಆಗ್ತಾರಂತಾರಲ್ಲ?
ಸರ್, ಕೆಲವರು ಪೊಸಿಷನ್ ಅಲ್ಲಿ ಇರೋದಿಲ್ಲ ಸರ್, ಸರ್ವೆ ನಂಬರು ಮಿಸ್ ಮ್ಯಾಚ್ ಆಗಿರುತ್ತೆ, ಆಮೇಲೆ ಉಳುಮೆ ಮಾಡ್ತಾ ಇರೋದಿಲ್ಲ.
ಹಾಂ,
ಈಗ ಜಿಯೋ ಫೆನ್ಸಿಂಗ್ ಮಾಡ್ಬೇಕು ಸರ್. ಅದು ಸಾಗುವಳಿ ಮಾಡ್ತಾ ಇದ್ರೆ ಮಾತ್ರ ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ.
ಹ್ಞೂ, ಹಂಗೆ ಬರಡು
ಸಾಗುವಳಿ ಮಾಡ್ದಿರ ಏನಾದರೂ ಬಿಟ್ಬಿಟ್ಟಿದ್ರೆ ಸುಮಾರು ದಿನದಿಂದ, ಅದಕ್ಕೆ ನಾವು ಈಗ ಇವಾಗ ಇವಾಗ ಎಲಿಜಿಬಲ್ ಆಗಲ್ಲ ಸರ್. ಆಮೇಲೆ ಏಜ್ ಡಿಫ್ರೆನ್ಸ್ ಇರುತ್ತೆ ಸರ್, ಏಜ್ ತಾಳೆ ಬರೋದಿಲ್ಲ. ಸೊ ಇದರಿಂದ ಎಲ್ಲ ನಾವು
ರಿಜೆಕ್ಷನ್ ಆಗಿದ್ದು ಕೊಡಮ್ಮ.
ಇಲ್ಲೊಂದು ಬಂಡ್ಲ ತಗೊಂಬ ಉಮಾ.
ಒಂದು ಒಂದು ಐದಾರು ಕೊಡು.
ಬೆಳಿಗ್ಗೆ ಹೊತ್ತು ಹೋಬ್ಳಿಗೆ ಹೋಗಿ ಮಧ್ಯಾಹ್ನ
ಮೂವ್ಮೆಂಟ್ ರಿಜಿಸ್ಟರ್ ಬರ್ದಿದ್ದಾರೆ ನಮ್ಮವರು, ನಿಮ್ಮ ಸಿಸ್ಟರ್ ಆಚೆ ಹೋಗಿದೆ. ಮೂವ್ಮೆಂಟ್ ರಿಜಿಸ್ಟರ್ ಬರ್ದಿದ್ದಾರೆ,
ಸಿರಸ್ತದಾರ ಮೂಮೆಂಟ್ ರಿಜಿಸ್ಟರ್ ಎಂಟ್ರಿ ಮಾಡಿದ್ದಾರಾ ಆಚೆ ಹೋಗಿರೋದ್ರ ಬಗ್ಗೆ?
ಎಲ್ಲ ಕೆಳಗಡೆ ಇದೆ ಸರ್ ಮೂಮೆಂಟ್.
ಅಲ್ಲೇನು ಕಾಣಲಿಲ್ವಲ್ಲ ನನಗೆ. ಏನು ಅವ್ರ ಹೆಸರು?
ಸುಬ್ರಹ್ಮಣ್ಯ ಸರ್.
ಸುಬ್ರಹ್ಮಣ್ಯ ಏನು ಬರ್ದಿಲ್ಲ.
ಇಲ್ಲ, ಬೆಳಿಗ್ಗೆ ಹೊತ್ತು ಹೋಬ್ಳಿಗೆ ಹೋಗಿ ಮಧ್ಯಾಹ್ನ ಬರ್ತಾರೆ ಸರ್. ಇಲ್ಲಿ ಏನಾದ್ರು ಇದ್ರೆ ಇನ್ಚಾರ್ಜ್ ಆಗಿಲ್ಲ ಅಂದ್ರೆ ಇಲ್ಲಿ ಶಿರಸ್ತೇದಾರ್ ಮೂರು ಖಾಲಿ ಸರ್.
ಇದು ನಿಮ್ಗೆ ಬೇಡವಾ?
ಸರ್ ಬೇಕಾಗುತ್ತೆ ಸರ್.
ತೊಗೊಂಡೋಗ್ಬಿಡ್ತೀವಿ ನಾವು. ಜೆರಾಕ್ಸ್ ಕೊಡು, ಸುಮ್ಮನೆ ತಂದು ಕೊಡ್ತಾ ಸುಮ್ಮನೆ.
ಹಾಂ ಸರ್, ಅಲ್ಲ ತಾವು ನೋಡಲಿ ಅಂತ ಸರ್.
ಜೆರಾಕ್ಸ್ ಕೊಡಮ್ಮ.
Okay sir.
ಕೊಡಿಲಿ ಉಮಾ.
ಭಯಂಕರ ಬುದ್ಧಿವಂತರು ನೀವು ಮುಳಬಾಗ್ಲವರು.
ತಗೋ, ಜೆರಾಕ್ಸ್ ಮಾಡಿದೆ
ಹಾಂ,
ಬಟ್ ಯಾವುದೇ ಕಾರಣಕ್ಕೆ ಇದೆ ಅಂತ ಹೇಳಿದ್ರೆ ಮ್ಯಾನ್ಯುಯಲ್ ಮ್ಯಾನ್ಯುಯಲ್ ಬರುತ್ತೆ, ಅವರು ಇಂಪಾರ್ಟೆಂಟ್.
ಏನ್ರಿ ಯಾರು ಅವ್ರೆ ಭೌತಿಕ ಖಾತೆಗಳು
ಈ ಕಡೆ ಬನ್ನಿ, ಮುಂದೆ ಬನ್ನಿ.
ಸರ್. ಅಲ್ಲಿ
ಎಸ್ ಸರ್.
ಎಷ್ಟಿದೆ ಪೆಂಡಿಂಗು? ಅಷ್ಟೇ.
ತಗೊಂಬರ್ತೀನಿ.
ಪೌತಿ ವಾರಸು ಎಲ್ಲ ಮುಗಿಸ್ಬಿಟ್ಟಿದ್ದೀರಾ?
ಇಲ್ಲ, ಆರ್ ಆರ್ ಟಿ ಸೆಕ್ಷನ್ಸ್ ಎಲ್ಲ ನಾವು ಕ್ಲಿಯರ್ ಮಾಡ್ತೀವಿ. Two forty four files pending ಇದೆ ಸರ್.
ಅವರು ಬರೀ ಮೂವತ್ತ್ನಾಲ್ಕು ಮಾತ್ರ
ಹಾಂ, ಕಸ್ಬಾ ಒಂದೇ ಸರ್.
ಇಲ್ಲಾಗಲ್ವಾ?
ಒಂದೊಂದು ಹೋಬಳಿಗೆ ಒಬ್ಬೊಬ್ಬರನ್ನ ಹಾಕಿದ್ದೀವಿ ಸರ್.
ಅವ್ರು ಕೆಲಸ ಮಾಡ್ತಾ ಇಲ್ಲಮ್ಮ. ಇದೆಲ್ಲ
ಇಲ್ಲಾಗಲ್ವಾ?
ಅದು ನ್ಯಾಚುರಲ್
ಎಲ್ಲ under your control.
ಅದು natural calamity.
Natural calamity ಮುಳಬಾಗಿಲು ಏನೂ ಇಲ್ವಲ್ಲ, ಮುಳಬಾಗಿಲಲ್ಲಿ ನ್ಯಾಚುರಲ್ ಕಲಾಮಿಟಿ ಇಲ್ಲ
ಅವರು ಏನಿಲ್ಲ.
ಹಾಂ, ಇಲ್ಲ
ಅಂದರೆ ಇದೇ natural calamity. In time record ಕೊಡೋದಿಲ್ಲ, ಇನ್ ಟೈಮ್ ನಾವು ಖಾತಾ ಮಾಡಲ್ಲ, ಇದು ಇದೇ ಕಲಾಮಿಟಿ ಅಷ್ಟೇ ಇದೆ.
ಇಲ್ಲ, ಖಾತೆಗಳು ಯಾವುದು ಪೆಂಡಿಂಗ್ ಇಲ್ಲ ಸರ್.
ಅಮ್ಮ, ರೆಕಾರ್ಡ್ ಯಾಕೆ ಬಂದಿಲ್ಲ ತಾಯಿ? ನೀವು ಸ್ವಲ್ಪ ಏನೊಂದು ಆಗಲ್ಲ. You should dig out. ನೀವು ಮನ್ಸು ಮಾಡಿದ್ರೆ ಆಗುತ್ತೆ. ಅದೇನೋ ನೋಡಿದ್ರೆ ಅವ್ರು ನೋಡಲ್ಲ. ನೀವು ಆದಿಶಕ್ತಿ ಆಗಬೇಕು. ಯಾವ ಊರು ನಿಮ್ಮದು? ಆವಣಿ. ಆವಣಿಯಲ್ಲಿ ಏನಿದೆ ಫೇಮಸ್ ಟೆಂಪಲ್ ಇದೆಯಲ್ಲ,
ರಾಮಲಿಂಗೇಶ್ವರ ಸ್ವಾಮಿ.
ರಾಮಲಿಂಗೇಶ್ವರ ಹೆಂಡತಿ ಹೆಸರೇನು? ಸೀತಾದೇವಿ ಆಗ್ಬೇಕಿಲ್ಲಿ. ಅಂದರೆ ಆ ಸೀತಾದೇವಿ ಕಾಡ್ಗೋ ಸೀತಾದೇವಿ ಥರ ಸ್ಟ್ರಾಂಗ್ ಆಗಿರಬೇಕು. ನೀವು ಮಾಡದೇ ಇದ್ರೆ ಏನೂ ಆಗಲ್ಲ ತಾಯಿ.